ಅಯ್ಯಯ್ಯೋ ಇವ್ರ ಪಾಸ್ ಅಲ್ಲ ಬತ್ತೀನಿ ಕಣ್ರಿ ಅಂತ ರಾತ್ರಿ ಎಲ್ಲ ನಾ ಫೋನ್ ಮಾಡಿದೀನಿ, ನಮ್ ಬರುವಷ್ಟೊತ್ತಿಗೆ ಹೊಲ್ಟಿರ್ರೆ. ಗೌಡ್ರು ಕಡ್ಲೆ ಗಿಡಕ್ಕೆ ಕಡ್ಲೆ ಗಿಡ ಕೀಳಕ್ ಹೋಗ್ಬೇಕಂತೆ ಅಂತ ಹೇಳಿದೀನಿ. ಆದ್ರೂ ಯಾವಳನು ಸುಲಾಕಿಲ್ವಲ್ಲ. ಹಾ, ಆಚೆಗೆ ಒಬ್ಳನ್ನ ಕಾಮದ್ ಬೇಡ್ವೆ. ಅದ್ ಏನ್ ಮಾಡ್ತಾರೋ ಏನೋ ಇವ ಅಮ್ಮಣ್ಣರು ಹೋಗತ್ತ. ನಮ್ಮೂರ್ ಹೆಂಗಸ್ರೆ ಥು, ಒಂಚೂರನ ದುಡ್ಗಿಲ್ಲ, ಒಂಚೂರು ಭಯ ಭಕ್ತಿ ಇಲ್ಲ, ಹಂಗಾಗೈತಿ. ಅರೇ ಪುಟ್ಟಂದ್ರಂಗಜ್ಜಿ, ನಿಮಗೆ ಹಾಲೆ ಬಂದ್ಬಿಟ್ಟೈತೆ. ಅರೇ ನಮ್ದು ಸ್ವಲ್ಪ ಎದ್ದಿದ್ದು ತಡಾಗಿ ಹಾಕ್ಬಿಟ್ಟು ಇಲ್ಲ, ಎದ್ಬಿಟಿ ತಿಂಡಿ ಗಿಂಡಿಗೆ ಹೊಡ್ಬಿಟಿ, ನಮ್ದು ಪಾಶಾಗೆ ಕೊಟ್ಬಿಟಿ, ಆ ಬರೋದು ಸ್ವಲ್ಪ ತಡಾಗಿ ಹಾಕ್ಬಿಟ್ಟು ಆ ನಮ್ದು ಮಾಪ್ಕರು ಪುಟ್ಟಂದ್ರಂಗಜ್ಜಿ. ಅರೇ ಎಸೆಟ್ಕೆ ಬಿಡೆ ಬಾನು, ನೀನ್ ಇಷ್ಟೊತ್ಕನ ಬಂದಿದ್ಯಾ ನೋಡು. ನಮ್ಮೂರ ಹೆಂಗಸ್ರಿಗೆ ಎಷ್ಟು ಭಯ ಭಕ್ತಿ ಎಂಬುದೈತೆ. ಹಾ, ದುಡ್ಡು ಕೊಡೋರು ಪುಕ್ಸಿಟೆ ಕೊಡ್ತಾರೆ, ಅವ್ರು ಕೊಡೋದಕ್ಕೆ ತಕ್ಕನಾಗಿ ನಾವು ಹೋಗಿ ಕೆಲಸ ಮಾಡಿರ್ತಾನೆ ನಾ ಕೊಡೋದು. ಏ ಗೌಡ್ರು ಹೆಂಗನ ಎಷ್ಟ್ ಮಾಡಿರೋ ಕ್ಯಾ ದುಡ್ಡು ಕೊಡ್ತಾರೆ ಅಂತಾನೆ ಸಾವಿರ ತಗೊಂಡ್ಬಿಟ್ಟವ್ರು ಗೌಡ್ರನ್ನ. ಹ್ಮ್, ನಮ್ಮೂರ್ ಹೆಂಗಸ್ರು. ಅರೇ ಐ ಸಾಕೆ ಪುಟ್ಟಂದ್ರಂಗಜ್ಜಿ, ಹಂಗಾದ್ರೆ ಇನ್ನು ಯಾರಿಗೆ ಬಂದಿಲ್ಲ? ಅರ್ರೆ ನಮ್ದುಗೆ ಅನ್ಕಂತು ನಾರೆಲ್ ನಾವೆಲ್ ಹೆಟ್ಗೆ ಹಾಕಿ ಹೋಗ್ಬಿಟ್ಟೈತೆ, ಪುಟ್ಟಂದರಂಗಜ್ಜಿ ನಮ್ಗೆ ಫುಲ್ ಹುಗಿತೈತೆ ಅಂತ ಅಂದ್ಬಿಟ್ಟು. ಅರ್ರೆ ಹಂಗಾದ್ರೆ ನಿಮ್ದು ಬಿಟ್ರೆ ನಮ್ದುಗೆನೆ ಬಂದಿರೋದು. ಎಲ್ಲ ಹೂ ಕಣೆ ಬಾನು, ನೆನ್ನೆ ಎಲ್ಲ ಒಳಗೂ ನಿನಗೆ ಫೋನ್ ಮಾಡ್ದಂಗೆ ನಾ ಫೋನ್ ಮಾಡಿ ಹೇಳಿದೀನಿ, ಹೋಗ್ ಅನ್ಕೊಂಡ್ರೆ ಜಾಲ್ದು ಎಲ್ಲನ ಬದುಕು ಬಾಳು ಮುಗಿಸಿ ಹೊಲ್ಟಿರ್ರೆ ಅಂತಾನ. ನೋಡ್ರಿ ನೋಡು ಇವ್ರು ಹೆಂಗೆ ಸದ ತಗೊಂಡಿದ್ದಾರೆ. ಹಾ, ಆಗಲೇ ಪುಟ್ರಂಗ ಜಾಲ ಬಂದೈತೆ, ಬಂದು ಎಲ್ಲರನ್ನೂ ತಕೊಂಡೈತೆ ನೋಡ್ ರೋಡ್ನಾಗ ನಿಂತ್ಕೊಂಡು. ಯಾರು ಬಂದಿಲ್ಲ ಅನ್ಸ್ತೈತಿ ಇನ್ನನ. ಜಾಲ್ದೋದ್ರೆ ನನಗೊಂಚೂರು ಕಮ್ಮಿ ಬೈತೈತೆ. ಹ್ಮ್ ಪುಟ್ರಂಗಜ್ಜಿ ಎಷ್ಟೊತ್ತಾತ್ ಬಂದು? ಇರೇ ನಮ್ಮ ಅಪ್ಪ ಇರ್ಲಿಲ್ಲ ಕಣಜ್ಜಿ, ಅತ್ಲಾಗ ಹೋಗಿತ್ತು. ಹ್ಮ್ ಅದಕ್ಕೇನ ನಮ್ಮ ಪಾಪನ ಸ್ಕೂಲಿಗೆ ರೆಡಿ ಮಾಡಿ ಕಳ್ಸಕೊಂಡ್ರ ಓಟು ಲೇಟ್ ಆತ್ ಕಣಜ್ಜಿ. ಅಲ್ಕಣಮಣಿ ಕೆಂಪಮ್ಮ, ಜಾಲ್ದು ಅಲ್ಟಿರ್ರೆ ಅಂತನ ನಾನು ಫೋನ್ ಮಾಡಿ ಹೇಳಿರೆ ನೀವು ಇಂಥ ತಕ್ಕನೇನ್ರೆ ಮಾಡೋದು? ಹಾ, ಗೌಡ್ರೆ ಹಂಗನು ಏಟತ್ಕೋದ್ರೂ ದುಡ್ಡು ಕೊಡ್ತಾರೆ ಹೇಳು ಅಂತನ ಸಾಧನ ಮಾಡ್ಕೊಂಬದೆ. ಹಾ, ಅಲ್ಕಣಮಣಿ ಮಾಡ ತಗಮ, ದುಡ್ಡಿಗೆ ಸರಿಯಾಗಿ ಕೆಲಸ ಮಾಡ್ಬೇಕು. ಹ್ಮ್, ಇಲ್ಲಾಂದ್ರೆ ತಿಂದನ್ನ ಮೈಯತ್ತಲ್ಲ ಹೇಳ್ತಿದೀನಿ ಕೇಳಿಸ್ಕೊಳ್ರಿ. ಆ ಹಾ. ಏ ಇಲ್ಕಣ್ ಹೇಳಜಿ, ಹಂಗೇನ್ ಅನ್ಕೊಂಡಿರ್ಲಿಲ್ಲ, ಬೈಕೊಂಬೇಡ. ನಾ ಜಾಲ್ದೆ ಹೊಲ್ಟಿದ್ದೆ, ಈ ನಮ್ಮ ಅಪ್ಪ ಇರ್ಲಿಲ್ಲ ನೋಡು, ಅದಕ್ಕೆ ನಾ ಕಸನೂ ತಕೊಂಡೋಗಿ ತಿಪ್ಪಿಗೆ ಹಾಕೋದು ನಾನೇ ಆಗ್ಬೇಕಾಯ್ತು. ಹ್ಮ್, ಅದಕ್ಕೆ ಒಂದು ರೋಬೋಟು ತಡ ಹತ್ಕೊಳದಿ ಅಷ್ಟೇನೆ.
ಏನ್ ಮಾಡ್ತೀಯವ್ವ ನಿನ್ ಗಂಡು ನನ್ನ ಮಗನಂಗೆ. ಬೆಳಿಗ್ಗೆ ಎದ್ರಲ್ಲ ಎಣ್ಣೆ ಅಂಗಡಿ, ಮಧ್ಯಾಹ್ನ ಆದ್ರೆ ಎಣ್ಣೆ ಅಂಗಡಿ, ರಾತ್ರಿ ಆದ್ರೆ ಎಣ್ಣೆ ಅಂಗಡಿ. ಈ ಬೇವರ್ಸ್ಗಳ್ಗದ್ ಯಾವಾಗ ಬುದ್ಧಿ ಬರ್ತೈತೆ ಬಾರ ಮತ್ತ. ಆಗ ಪುಟ್ರಂಗ ಜಾಲೆ ಬಂದ ಇಟ್ಕೊಂಡ್ ಬಾರಿ ಜಾಲ್ ಜಲ್ದು. ಅಯ್ಯೋ ನಾನು ಹೇಳ್ದೆ ಜಾಲ್ದು ಅಷ್ಟ್ ನಡಿಯ ಅಂತಾನೆ. ಈಗ ಇವಳು ಅವಳಲ್ಲ ಇವಳು ಹೀರೇ ಇನ್ನ ಪುಟ್ರಂಗ ಬಂದೇ ಇರಲ್ಲ ಅಂತ ಅಂದ್ಲು. ಬಾಯಿ ಕೆಟ್ಟು ಬಿಟ್ಟು ಉಗಿತೈತಿ. ಪುಟ್ರಂಗಜ್ಜಿ ತಿಂಡಿ ತಿಂದೆ? ಇಲ್ಲ ಕಣೆ ಅಮ್ಮಣ್ಣಿ, ಈಗ ತಿಂಬನ ಅಂತಾನೆ. ನೀವಿಬ್ರು ರಮಣಿ ಮನೆಯವರು ಇನ್ನನ ಬಂದಿರ್ಲಿಲ್ವಲ್ಲ, ಅದಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತಾನೆ ಕಾಯ್ಕೊಂಡು ನಿಂತಿದ್ದೆ. ಹಾ ಅಪ್ಪ ಪುಟ್ರಂಗಜ್ಜಿ ಹೋಗಜ್ಜಿ ಅತ್ತ ಒಂಚೂರು ತಡ ಆತೇನಪ್ಪ. ಏ ಎಲ್ಲಿ ತಡ ಆಗೈತಿ ಹೇಳ್ರಿ, ಇನ್ನನ ಒತ್ತು ಮುಣಿಗೆ ಇಲ್ಲ, ಇನ್ನನ ಸೂರ್ಯ ಐದನಲ್ಲ, ತಡ ಆಗಿಲ್ಲ. ಹ್ಮ್ ನೀವು ಇನ್ನ ಕತ್ಲಾದ್ಮೇಲೆ ಬಂದಿದ್ದಿದ್ರೆ ಒಂದ್ರ ಓಟ್ ತಡ ಆಗಿರೋದಷ್ಟೇ. ಹ್ಮ್ ಅಯ್ಯೋ ನಾನೇನ ಇನ್ನೊಂದ್ರ ಒಟ್ಟು ತಡ ಆಕೈತೇನ ನೀನ್ ಬರೋದು ಅಂತಾನೆ ಅವಳನ್ನ ತಡ್ದೆ ಕಂಡ್ಬಿಟ್ರಂಗಜ್ಜಿ. ಅದೇನ್ ಬೈತೆ ಬೊಯ್ಯ ಅಂತ, ನೀನು ನಮ್ಮ ಅಮ್ಮಿದ್ದಂಗೆ, ನೀನು ಇರೋದೇ ಬೊಯ್ಯಕ್ಕೆ ನಾವಿರೋದೇ ಬೈಸ್ಕೊಂಬಕ್ಕೆ ಹೋಗು, ಏನ್ ಮಾಡೋಣಪ್ಪ. ಬೈಯ ಮಾತು ಅಲ್ಲ ಕಣ ಮಣಿ, ಹಾಂ ಅಲ್ಲ ಊರ್ ಗೌಡ್ರಾದರು ಬಂದು ಎಲ್ಲ ಮನ್ಮಂತಕ್ಕೂ ಹೇಳ್ಕೊಂಡು ಹೋಗಿದ್ದಾರೆ. ನಾನು ಫೋನ್ ಮಾಡಿ ಹೇಳಿದ್ದೀನಿ, ಒಂದ್ರ ಒಟ್ಟು ಜಾಲ್ದ ಅಲ್ಟಿರ್ರೆ ಹೋಗೋಣ ಅಂತಾನೆ. ಅಷ್ಟೆಲ್ಲ ಹೇಳಿರುನು ನೀವು ಹಿಂಗೆ ಮಧ್ಯಾಹ್ನ ಮಾಡ್ಕೊಂಡ್ ಬರ್ತೀರಲ್ಲ, ಹಾಂ ನಿಮ್ಗೇನು ಒಂದ್ರ ಒಬ್ಬಟ್ಟೆ ನನ್ನ ಭಯ ಭಕ್ತಿ ಎಂಬುದೇನು ಐತೆ? ಹಾಂ ಇದೇನೆ ನಾವು ಊರ್ ಗೌಡ್ರಿಗೆ ಕೊಡೋದು ಮರ್ಯಾದೆ? ಹಾಂ ಏನು ಮಣಿ, ಏನ್ ಕನ ಬೇಕಾದಾಗ ಅವ್ರಿನ್ನ ಎದ್ದೇ ಇರಲ್ಲ, ಆಲೆ ಹೋಗಿ ಅವ್ರ ಬಾಕ್ಲಂಗೆ ನಿಂತಿರ್ತೀವಲ್ಲ, ಅವ್ರ ಕೆಲಸ ಹೇಳಿದ್ದಾರೆ ಒಂದ್ರ ಒಟ ಜಲ್ದು ಈಗ ಹೋಗಿ ಹೊಲ್ದಾಗ ನಿಂತ್ಕೊಂಡಿರೋಣ. ಗೌಡ್ರು ನೋಡ್ರಿ ನೋಡಪ್ಪ, ಹೆಂಗನೋ ಎಲ್ಲಾರನು ಬಂದಿದ್ದಾರೆ ಹೇಳ್ದಾರೆಲ್ಲನ, ಒಂದ್ರ ಒಟ್ಟು ಜಲ್ದೆ ಬಂದಿದ್ದಾರೆ ಅಂತಾನ ಅವ್ರಿಗೂ ಖುಷಿ ಆಕೈತೆ. ತಿರ್ಗಾ ಏನ್ ಕಣನ ನಾವೇನ್ ಕಣ ಹೋದ್ರೆ ಏ ಇಲ್ಲಪ್ಪ ಇವರು ಕೆಲ್ಸಕ್ಕೆಲ್ಲ ಹೇಳಿದ್ದೆ ಜಾಲ್ದು ಬಂದಿದ್ರು, ಇವ್ರದ್ದು ಯಾತದ್ ನೋಡೋಣ ಅಂತಾನ ವಿಚಾರಿಸ್ತಾರೆ. ನೀವು ಗೌಡ್ರ ಕೆಲ್ಸ ಏ ಅವ್ರು ಮಾಡಿರೋ ಕೊಡ್ತಾರೆ ಮಾಡ್ದಿದ್ರು ಕೊಡ್ತಾರೆ ಅಂತಾನ ಹಿಂಗೆ ಸೋಂಬೇರಿ ಆಟಗಳು ಆಡ್ಕೊಂಡು ತಿರುಗಿರೆ ಹಾ ಯಾತಕ್ ಬತ್ತೈತಿ ಹೇಳು? ಗೌಡ್ರು ದೊಡ್ಡ ಗುಣ ಕಣಮಣಿ ಅದು. ನಾವು ಒಂದ್ ದಿನ ಮಾಡೋ ಕೆಲಸನ ಎರಡು ದಿನ ಮಾಡೋಣ, ಹಾ ಎರಡು ದಿನ ಮಾಡಿದ್ರು ಏ ಎರಡು ದಿನ ಅಂತ ಕೋರಿನೋ ಕೊಡ್ತಾರೆ, ಅವ್ರೇನು ಹಂಗ ಅನ್ಕೊಂಬಲ್ಲ. ಆದ್ರೆ ಇಸ್ಕೊಂತೀವಲ್ಲ ನಮಗೆ, ನಮಗದ್ರದ್ದು ನಮಗೆ ಮನಸ್ಸಾಕ್ಷಿ ಇರ್ತೈತಲ್ಲ ಮಣಿ, ಅದಕ್ಕೆ ನಾವು ಮೋಸ ಮಾಡ್ಕೊಂಬಾರ್ದು. ಹ್ಮ್ ಅಜಯ್ ಏನೋ ಒಂದು ಕಾಲ್ ಗಂಟೆ ತಡಾತ್ ಬಿಡಜಿ, ಯಾಕಜ್ಜಿ ನಿಲ್ಸ್ಕೊಂಡು ಹಿಂಗ್ ಉಗಿತಿಜ್ಜ, ನಡಿಯಜ್ಜಿ ಹೋಗನ್ರ ಅಲ್ವೇ? ನನ್ನವು ಯಾಕೆ ಜಾಸ್ತಿ ಆದ್ವು ಅಂತ ನನಗೂ ಅನ್ನಿಸ್ತು. ಸರಿ ನೋಡ್ರಿ, ಇನ್ನೂ ತಡ ಮಾಡೋದ್ ಬೇಡ, ಈಗಾಗಲೇ ತಡ ಮಾಡ್ಬಿಟ್ಟಿದ್ದೀರ ನೀವೆಲ್ಲನ.
ಏ ಬಾ ಬಾರ ಚೆಲುವೆ ನೀನು, ಜಯಮ್ಮನ್ ಮಗ ನಾನು. Tea tea T T T T. Low, ನೀವು ನಾ ಜಯಮ್ಮನ್ ಮಗ ನಾನು ಅಂದ್ರೆ ನೀವು ಜಯಮ್ಮನ್ ಮಗ ನಾನು ಅಂತ ಹೇಳ್ಬೇಕಂಡ್ರಲ್ಲ, ನೋಡ್ದಿರಲ್ಲ ನಿಂತ್ಕೊಂಡು. ಅರೆ ಮಂಜುನ ಅಣ್ಣ, ನಿಮ್ದು ಅಮ್ಮಿ ಹೆಸರು ಸುಶೀಲಮ್ಮಗೆ ಇಲ್ಲ, ಜಯಮ್ಮ ಅಂತ ಯಾವಾಗ ಚೇಂಜ್ ಮಾಡ್ಬಿಟ್ಟು? ಹ್ಮ್ ಈ ಟಿ ಟಿ ಪಿ ನನ್ನ ಮಗ ಬೇರೆ ಇಲ್ಲೇ ಇದಾನಲ್ವೇ? ಲೋ ಪಾಸ, ಅದು ಆಡುಕೊಂಡ್ರು ಆಡು, ಸಾಂಗ್ ಸಾಂಗ್. ಈಗ ಆದ್ ಬಿಡ್ರಪ್ಪ, ನಿಮ್ಮ ಮನಸ್ಸಿಗೆ ಯಾಕೆ ಬೇಜಾರು ಮಾಡ್ಲಿ? ಅದನ್ನು ಹಾಡು ಹೇಳ್ತೀನಿ ಕೇಳಿಸ್ತಾ. ಬಾ ಬಾರ ಚೆಲುವೆ ನೀನು, ಸುಶೀಲಮ್ಮನ್ ಮಗ ನಾನು. ಹೆಂಗ ಪಾಶ, ಹೆಂಗೆ ಹೆಂಗೆ ನಮ್ ಕಂಠ ಹೆಂಗೆ? ಈಗ ನೋಡು, ನಾಲ್ಕನೇ ಮನೆಗೆ ಆಡ್ತೀನಿ. ಬಾ ಬಾರ. ನಾಯಿ ನಾಯಿ ನಾಯಿ. ಲೋ ಪಾಶ, ಆ ಕಡೆ ಕಲ್ ತಗೊಳ್ಳೋ, ಎಸ್ಯ ಕಲ್ ತಗೊಂಡು ಹೋಗ್ಲಿ. ಅಬ್ಬಬ್ಬಬ್ಬಬ್ಬ, ಏನೋ ಮಂಜ ನಿನ್ ಕಂಟಕ್ಕಿರೋ ಶಕ್ತಿ! ಮಣಿಕೊಂಡಿದ್ದಿದ್ ನಾಯಿಗ್ ಸಿಟ್ಟೋರ್ಸೋ ತಕ ಆಡೇಳ್ಚ. ನೀನ್ ನಾಲ್ಕನೇ ಮನೆಗೆ ಮುಂದುವರ್ಸಿದಿದ್ರೆ ಐದನೇ ಬೆಡ್ಡಾಗ ಆಸ್ಪತ್ರೆಗೆ ಮಣಿಕೆ ಮತಕ ಕುಡ್ದಿರೋದದು. ಹ್ಮ್ ಲೋ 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 ಲೋಕಿ, ಏನ್ರ ನೀವು? ನಾನು ಹಾಡು ಹೇಳ್ತೀನಿ ನಿಂತ ಚೆನ್ನಾಗಿ, ನನ್ನಲ್ಲಿರೋ ಕಲೆಗೆ ಪ್ರೋತ್ಸಾಹ ಕೊಡ್ರು ಅಂತಂದ್ರೆ ಬರೇ ಕಾಲು ಎಳಿತೀರಲ್ರ? ಹಾ, ಯಾವಾಗ್ಲೂ ಬರೇ ಇಂಥದೆಯಾ? ಕಾಲು ಎಳಿಲ್ಲ, ಯಾಕೆ ಹೇಳಿಲ್ಲ ಕಣಲೋ ಮಂಜ. ನೋಡು, ಆ ನಾಯಿ ನಿನ್ನ ಅಭಿಮಾನಿ. ಹ್ಮ್ ನೀನ್ ಹಾಡು ಹೇಳ್ತಿದ್ದಿದ್ಕೆ ಅಣ್ಣ ನಾನ್ ನಿಮ್ಮ ಅಭಿಮಾನಿ ಅಣ್ಣ ಅಂತ ಬಂದೈತೆ. ಹಾ, ನಿನ್ನ ಅಭಿಮಾನಿಗೆ ಕಲ್ತಂಡೆ ಅಷ್ಟಲ್ಲ, ಇದು ಯಾವ ನ್ಯಾಯ ಹೇಳು? ಆತ್ ಬಿಟ್ರು, ನಾನು ಹಾಡು ಹೇಳಲ್ಲ, ಆತ್ ಬಿಟ್ರು. ನೀವು ಯಾರನ್ನ ಬಾಯ್ ಕೊಡಕ್ ಆಕೈತೆ? ಹಾ, ನಿಮ್ಮಂತ ಓಟು ಬಿಟ್ಟವ್ರಿಗೆ. ಆಯ್ತು ಬರ್ರಿ, ಮನೆ ಕಡೆ ಹೋಗೋಣ. ನಾನೇನೋ ಕನಕ ಜಯಂತಿ ದಿನ ಈ ಸ್ಕೂಲ್ನಾಗ ಒಳ್ಳೊಳ್ಳೆ ಚಾಕ್ಲೇಟ್ ಕೊಟ್ರು ಅಂತಾನ ಹಾಡು ಹೇಳಿರೆ ನನ್ನ ಮಕ್ಕಳ್ರು ನೀವು ಇಂಥ ಥರ ಮಾತಾಡ್ತೀರ. ಆಯ್ತು ಬರ್ರಿ. ಹ್ಮ್ ಹ್ಮ್ ಹ್ಮ್. ಲೋ ಮಂಜ, ಅದೆಲ್ಲ ಬಿಡಲ್ಲ. ಈಗ ಪುಟ್ರಂಗಜ್ಜಿ ಮಂತಾಗಿರಲ್ಲ, ಹೌದಲ್ವೇ? ಹ್ಞೂ ಇರಲ್ಲ, ಅದು ನಂಗೂ ಗೊತ್ತು. ಪುಟ್ರಂಗಜ್ಜಿ, ಪಾಶಾರಮ್ಮ, ಬಾನು ಆಂಟಿ, ಅತ್ತೆ, ನಿಮ್ಮ ಅಮ್ಮಯ್ಯ ಎಲ್ಲರೂ ಇದ್ಕೋಗ್ತಾರಂತಲ್ಲ ಸಂಘಕ್ಕೆ. ಹ್ಮ್ ನಮ್ಮಮ್ಮ ಇನ್ನೂ ಹಂಗೆ ಹೇಳಿದ್ದು, ಸಂಘಕ್ಕೆ ಹೋಗ್ತೀವಿ ಸಿರಾತ್ತಕ್ಕೆ ಅಂತಾನ. ಏನ್ ಗೊತ್ತೇನಲ್ಲೋ, ಇವ್ರೆಲ್ಲನ ನಮ್ ತಾವ್ ಸುಳ್ಳು ಸುಳ್ಳು ಹೇಳಿ ಹಿಂದ್ ಬೀಳ್ತಾರೆ ಅಂತಾನ ಸಂಘಕ್ಕೆ ಹೋಗ್ತೀವಿ ಅಂತ ಹೇಳಿರೋದು. ಇವ್ರು ಎಲ್ಲಿಗೆ ಗೊತ್ತೇ ಹೋಗ್ತಿರೋದು? ಸುಳ್ಳು ಸುಳ್ಳು ಹೇಳಿ ಹೋಗ್ತಿರೋದು ಹೌದಾ? ನಮ್ಮ ಅಜ್ಜಿ ನನ್ನ ಜೊತೆಗೆ ಸೇರಿ ಸೇರಿ ನನ್ನ ಸುಳ್ಳು ಹೇಳಕ್ ಕೂತ್ಕೊಂಡ್ಬಿಡ್ತಲ್ಲ. ಹಾ, ಅಯ್ಯೋ, ಅದಿರ್ಲಿಲ್ಲ ಪಾಸ. ಥೋ ಲೋಕಿ, ಎಲ್ಲೋಲ ಹೋಗ್ತಿರೋದು ನಮ್ಮ ಕೈ ಸುಳ್ಳು ಹೇಳಿ. ಲೋ ಮಂಜ, ಗೌಡ್ರು ಅಲ್ದಾಗೆ ಕಡ್ಲೆ ಗಿಡ ಹಾಕಿದ್ರಲ್ಲೋ, ಕಡ್ಲೆ ಗಿಡ ಕೀಳಕ್ಕೆ ಅಂತ ಹೋಗ್ತಿರೋದು. ನಾನು ರಾತ್ರಿ ಮನೆ ಕೇಳಿದ್ನಲ್ಲ, ಇನ್ನ ನಿದ್ ಬಂದಿರ್ಲಿಲ್ಲ, ಕಣ್ಣು ಮುಚ್ಕೊಂಡು ಹಂಗೆ ಮನೆ ಕೇಳಿದ್ದೆ. ಹ್ಞೂ, ಟಿ ವಿ ನೋಡ್ಕೊಂಡು ನಮ್ಮ ಅಜ್ಜಿ ಕೈಲೂನು ನಮ್ಮ ಅಪ್ಪಯ್ಯನ ಕೈಲೂನು ನಮ್ಮ ಅಮ್ಮ ಗಮ್ತಿತ್ತು ಕಣೋ. ಲೋಕಿಗೆ ಹ್ಞೂ ಹೇಳಕ್ ಹೋಗ್ಬೇಡ್ರಿ, ನಾವು ಹಿಂಗೆ ಹೋಗ್ತಿರೋದ. ಪುಟ್ರಂಗಜ್ಜಿನೂ ಮಂಜುನ ಕೈಲಿ ಹಂಗೆ ಹೇಳಿರ್ತೈತೆ ಅಂತನ ಮಾತಾಡ್ಕೊಂತಿದ್ರು. ಅಬಾ ಇದ ವಿಷಯ. ಹ್ಮ್ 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 ಆತು ಆತು. ನೋಡ್ರೆ, ಹಾಲನ ನಮ್ಮ ಕೈಲಿ ಸುಳ್ಳು ಸುಳ್ಳು ಹೇಳಿ ನಮ್ಮ ತಪ್ಸಿ ಹಾಕಿ ಹೋಗಿದಾರಲ್ಲ. ಹಾ ಬಿಡು, ಅವ್ರು ಹೋದ್ರು ಹೋಗ್ಲಿ, ನಾವು ಹೋಗಿ ಬಟ್ಟೆ ಬಿಚ್ಚಕ್ ಬೇರೆ ಬಿಕ್ಕೊಂಡು ಸೀದಾ ಹೋಗ್ತಾ ಇರೋಣ ನಡುವೆ. ಕಡಲೆ ಗಿಡ ಕಿತ್ಕೊಂಡು ಹಂಗೇನ ನಾವು ಒಂದೆರಡು ಕಡಲೆಕಾಯಿ ತಿನ್ಕೊಂಡು ಹಂಗೆ ಫುಲ್ ಎಂಜಾಯ್ ಎಂಜಾಯ್. ನಡಿರ ನಡಿರ. ಸ್ನೇಹಿತರೆ, ನಮ್ಮ ಅಜ್ಜಿ ನಮ್ಮ ಅಮ್ಮ ಇದಿರೋ ಎಲ್ಲನ ನಮ್ಮ ಕೈ ಸುಳ್ಳು ಸುಳ್ಳು ಹೇಳಿ ಹೋಗಿದಾರಲ್ಲ, ಹಿಂದ್ ಬೀಳ್ತಾರೆ ಅಂತನ. ಈಗ ಸ್ಕೂಲ್ ಮುಗಿಸ್ಕೊಂಡು ಜಲ್ದ್ ಹೋಗ್ತಿದೀವಿ ಹಂಗ ಮನೆ ತಕ್ಕೆ. ಈಗ ಅವ್ರನ್ನು ಹೋಗಿರ್ತಾರೆ ಗೌಡ್ರ ಹೊಲ್ತಕ್ಕೆ. ನಾವು ಈಗ ಹೋದ್ರೆ ಹೆಂಗಿರ್ತೈತೆ ಆ? ನೋಡ್ತಾ ಇರ್ರಿ ಮುಂದಿನ ವಿಡಿಯೋದಾಗ ಹೆಂಗಿರ್ತೈತೆ ಅನ್ನೋದನ್ನ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲ ಲೈಕ್ ಮಾಡ್ರಿ, ಹೆಂಗನ್ನಿಸ್ತು ಅಂತನ ಕಮೆಂಟ್ನ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ಯಾರನ್ನ ನೋಡ್ತಿದ್ರೆ ಹ್ಮ್, sira sogadu ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಹ್ಞೂ, ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಟಾಟಾ ಟಾಟಾ. ಏ ಬರ್ರೋ ಹೋಗೋಣ ಮನೆ ಕಡೆಗೆ.